ಕೋಲಾರ APMCನಲ್ಲಿ ಇವತ್ತು ಟೊಮೆಟೊ ರೇಟ್ ರೈಸ್ ಆಗೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಅರೈವಲ್ಸು ಕಡಿಮೆ ಇದೆ ಮತ್ತು ಬೇಡಿಕೆ ಜಾಸ್ತಿ ಇದೆ. ಯಾಕೆ ಅಂತಂದರೆ ಇತ್ತೀಚೆಗೆ ಬಂದಂತಹ ಮಳೆಯಿಂದ ತುಂಬ ಟೊಮೆಟೊ ಹಾಳಾಗಿದೆ. ಸೊ ಹಾಗಾಗಿ ಪೂರೈಕೆ ಕಡಿಮೆ ಆಗಿ ಬೇಡಿಕೆ ಜಾಸ್ತಿ ಆಗಿರ್ತಕ್ಕಂಥದ್ದು. ಇವತ್ತು ನಮ್ಮ APMC ಯಾರ್ಡ್ಗೆ 14,797 ಕ್ವಿಂಟಾಲ್ ಬಂದಿದೆ. ಅಂದರೆ ನಮ್ಮದು ಬಾಕ್ಸ್ ಲೆಕ್ಕದ ಪ್ರಕಾರ ಹೇಳಬೇಕು ಅಂತಂತಂದರೆ ಸುಮಾರು 98,648 ಬಾಕ್ಸ್ ಬಂದಿದೆ. ಸೊ ಹಾಗಾಗಿ ತಮಿಳುನಾಡು ಮತ್ತು ಕೇರಳಗೆ ಜಾಸ್ತಿ ಬೇಡಿಕೆ ಇರೋದ್ರಿಂದ ಅಲ್ಲಿಗೆ ಜಾಸ್ತಿ ಪೂರೈಕೆ ಆಗ್ತಾ ಇದೆ. ಮತ್ತು ಉಳಿದಂತೆ ಕರ್ನಾಟಕ, ಆಂಧ್ರ ಮತ್ತು ಛತ್ತೀಸ್ಗಢ, ವೆಸ್ಟ್ ಬೆಂಗಾಲು, ಒರಿಸ್ಸಾ ಆ ಕಡೆಗೆ ಸ್ವಲ್ಪ ಪ್ರಮಾಣದಲ್ಲಿ ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇದೆ. ಬಟ್ ಹೆಚ್ಚಾಗಿ ತಮಿಳ್ನಾಡಲ್ಲಿ ಬೇಡಿಕೆ ಇರೋದ್ರಿಂದ ಮತ್ತು ಕೇರಳದಲ್ಲಿ ಬೇಡಿಕೆ ಇರೋದ್ರಿಂದ ಒಂದು ಹೆಚ್ಚಿನ ಒಂದು ರೀತಿಯಲ್ಲಿ ಪೂರೈಕೆ ಆಗ್ತಾ ಇದೆ. ಅದನ್ನು ಬಿಟ್ಟರೆ ಈಗ ಟೊಮೆಟೊಗೆ ಏನು ಅಂತ ಹೇಳ್ಕೊಳ್ಳೋಂಥ ರೀತಿಯಲ್ಲಿ ಏನು ಸಮಸ್ಯೆಗಳೇನು ಕಾಣಿಸ್ತಾ ಇಲ್ಲ. ಬಟ್ ಮಳೆ ಬಂದಿರೋದ್ರಿಂದ, ಹೆಚ್ಚಿನ ಮಳೆ ಬಂದಿರೋದ್ರಿಂದ ಒಂದು ಹೆಚ್ಚು ಉತ್ತಮವಾಗಿರ್ತಕ್ಕಂಥ ಫಸಲು ಬರೋದಕ್ಕೆ ಸ್ವಲ್ಪ ಕಷ್ಟ ಆಗಿದೆ. ಸೊ ಇರ್ತಕ್ಕಂಥ ಫಸಲಿನಲ್ಲಿ ಬಂದಿರತಕ್ಕಂಥ ಉತ್ತಮವಾದಂಥ ಫಸಲಿಗೆ ಒಳ್ಳೆಯ ರೇಟು ಸಿಗ್ತಾ ಇರೋದ್ರಿಂದ ರೈತರು ಸಹ ಖುಷಿಯಾಗಿದ್ದಾರೆ. ಬಟ್ ಏನಂದರೆ ಇಳುವರಿ ಕಡಿಮೆ ಇದೆ, ಟೊಮೆಟೊ ಇಳುವರಿ ಕಡಿಮೆ ಇದೆ. ಇಳುವರಿ ಕಡಿಮೆ ಇರೋದ್ರಿಂದ ಏನು ಅದ್ರ ಜೊತೆಯಲ್ಲಿ ಮತ್ತು ಲಾಸ್ಟ್ ಇಯರ್ ಏನು ಹಾಕಿದ್ರೋ, ಎಷ್ಟು ಎಕರೆಗಳಿಗೆ ಹಾಕಿದ್ರೋ ರೈತರು, ಈ ರೀತಿ ಈ ಸಲ ಸ್ವಲ್ಪ ಭಯಪಟ್ಟು ತುಂಬ ಕಡಿಮೆ ಪ್ರದೇಶದಲ್ಲಿ ನಾಟಿ ಮಾಡಿರೋದ್ರಿಂದ ಪೂರೈಕೆ ಕಡಿಮೆ ಆಗ್ತಾ ಇದೆ. ಇದು ನೀವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಾವು ಹಾರ್ಟಿಕಲ್ಚರ್ ಅವ್ರ ಹತ್ರ ನಾವು ಕೇಳಿರೋ ಪ್ರಕಾರ ಏನಪ್ಪ ಅಂತಂದರೆ, ಮೊದಲಿಗಿಂತ ಅಂದರೆ ಕಳೆದ ವರ್ಷಗಳಿಗಿಂತ ಕಳೆದ ಸಾಲುಗಳಲ್ಲಿ ಎಷ್ಟು ಹೆಕ್ಟೇರ್ಗೆ ಬೆಳೆ ಇದು ಮಾಡಿದ್ರು, ನಾಟಿ ಮಾಡಿದರು, ಈ ಸಾಲಿನಲ್ಲಿ ಸ್ವಲ್ಪ ರೇಟು ಎಲ್ಲ ಜಾಸ್ತಿ ಇರೋದ್ರಿಂದ ಮತ್ತು ಕೂಲಿ ಮತ್ತು ಇದು ಫರ್ಟಿಲೈಸರ್ಸು ಅದೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರೋದ್ರಿಂದ ಅವ್ರಿಗೆ ಕಷ್ಟ ಆಗುತ್ತೆ. ಮತ್ತು ಅದನ್ನು ಬೆಳೆಯೋದಕ್ಕೆ ಜಾಸ್ತಿ ಖರ್ಚು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಭಯಪಟ್ಟು ಮತ್ತು ಏನಾದರೂ ಕಾಯಿಲೆ ಏನಾದರೂ ಬಂದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ರೈತರು ಟೊಮೆಟೊ ಬೆಳೆಯೋದಕ್ಕೆ ಹಿಂದೆ ಹೋಗಿದ್ದಾರೆ. ಮತ್ತು ಕೆಲವೊಂದು ಸಲ ಮಳೆಯಿಂದನೂ ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಗಿದೆ. ಟೊಮೆಟೊ ಬೆಳೆಗೆ ಸ್ವಲ್ಪ ಬಿಸಿಲಿರಬೇಕು. ಬಿಸಿಲಿದ್ದರೆ ಮಾತ್ರ ಒಂದು ಉತ್ತಮವಾಗಿರ್ತಕ್ಕಂಥ ಬಣ್ಣ ಮತ್ತು ಸ್ವಲ್ಪ ಗಟ್ಟಿ ಇರ್ತದೆ ಕಾಯಿ. ಸೊ ಹೆಚ್ಚಿನ ಮಳೆ ಬಂದರೆ ಸ್ವಲ್ಪ ಕಾಯಿ ಎಲ್ಲನೂ ಸ್ವಲ್ಪ ಮೃದುವಾಗೋದ್ರಿಂದ ಅದಕ್ಕೆ ಬೆಲೆ ಸಿಗೋದಿಲ್ಲ. ಬಟ್ ಬರ್ತಾ ಇರ್ತಕ್ಕಂಥ ಟೊಮೆಟೊಗೆ, ಈಗಿರ್ತಕ್ಕಂಥ ಟೊಮೆಟೊಗೆ ಉತ್ತಮವಾದಂಥ ಬೆಲೆ ಇದೆ. ಈವನ್ ಗೋಲಿ ಸಮೇತನೂ ನಮಗೆ <clears throat> ಉತ್ತಮವಾಗಿ ಅಂದರೆ ಒಂದು ಬಾಕ್ಸ್ಗೆ 300ರಿಂದ 350, 400ವರೆಗೂ ಗೋಲಿ ಟೊಮೆಟೊ ಹೋಗ್ತಾ ಇದೆ. ಉತ್ತಮ ಕ್ವಾಲಿಟಿ ಇರ್ತಕ್ಕಂಥ, ಎಕ್ಸ್ಪೋರ್ಟ್ ಕ್ವಾಲಿಟಿ ಇರ್ತಕ್ಕಂಥ ಟೊಮೆಟೊಗೆ ನಾನು 1000, 1100, 1200ವರೆಗೂ ಹೋಗ್ತಾ ಇದೆ ಸರ್. ಸರ್, ಈಗ ನಮಗೆ ಹೆಚ್ಚಿನ ಒಂದು ಇದಿರ್ತಕ್ಕಂಥದ್ದಂದರೆ ಬೀನ್ಸು, ಕ್ಯಾರೆಟು, ಬೀಟ್ರೋಟು ಅಂಥದಕ್ಕೆಲ್ಲನೂ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಬೆಲೆ ಇದೆ. ಸೊ ಇದು ಮಳೆ ಬಂದಾಗ ಏನಾಗುತ್ತೆ ಅಂದರೆ ಕ್ಯಾರೆಟು ಮತ್ತು ಬೀಟ್ರೋಟು ಇದೆಲ್ಲನೂ ಸ್ವಲ್ಪ ಹಾಳಾಗುವಂಥ ಪ್ರಮಾಣ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಎಲ್ಲಿ ಮಳೆ ಕಡಿಮೆ ಇದ್ದು ಉತ್ತಮವಾಗಿರ್ತಕ್ಕಂಥ ಬೆಳೆ ಬಂದಿರುತ್ತೆ, ಟೊಮೆಟೊ ಮತ್ತು ಕ್ಯಾರೆಟು ಮತ್ತು ಬೀನ್ಸು, ಕ್ಯಾರೆಟು, ಬೀಟ್ರೋಟು ಇದಕ್ಕೆಲ್ಲನೂ ಒಂದು ಅರೈವಲ್ಸ್ ತುಂಬ ಕಡಿಮೆ ಇದೆ. ಬೀನ್ಸ್ ನಮ್ಗೆ ಇವತ್ತು 25 ಕ್ವಿಂಟಾಲ್ ಮಾತ್ರ ಮಾರ್ಕೆಟಿಗೆ ಬಂದಿದೆ. ಸೊ ಹಾಗೆಯೇ ಕ್ಯಾರೆಟು ಮತ್ತು ಬೀಟ್ರೂಟು ಸಹ 91 ಮತ್ತು 72 ಕ್ವಿಂಟಾಲ್ ಮಾತ್ರ ಬಂದಿದೆ. ಸೊ ಹಾಗಾಗಿ ಉತ್ತಮವಾಗಿರ್ತಕ್ಕಂಥ ರೇಟ್ ಇದೆ. ಬೀಟ್ರೂಟು ಮತ್ತು ಕ್ಯಾರೆಟ್ಗಿಂತ ಬೀನ್ಸ್ಗೆ ಉತ್ತಮವಾದಂಥ ಬೆಲೆ ಇದೆ. ಟೋಟಲಾಗಿ ಎಲ್ಲ ತರಕಾರಿನೂ ಒಂದು ಹೇಳಬೇಕಾದ್ರೆ ಉತ್ತಮವಾದಂಥ ಬೆಲೆನ ಗಿಟ್ಟಿಸ್ಕೊಳ್ತಾ ಇದೆ ಸರ್. ಇದರಿಂದ ರೈತ ಸ್ವಲ್ಪ ಹರ್ಷದಾಯಕವಾಗಿದ್ದಾರೆ.